ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಚಾರ ಬಂದು ಎಷ್ಟೋ ಜನ ಕೇಳ್ತಾರೆ, ಗುರುಗಳೇ ಕಷ್ಟ ಬಿದ್ದು ದುಡಿತೀವಿ, ಹಣ ಸಂಪಾದನೆಯೂ ಚೆನ್ನಾಗಿ ಆಗ್ತಾ ಇದೆ, ಆದರೆ ಹಣ ಸ್ಥಿರವಾಗಿ ನಿಲ್ತಾ ಇಲ್ಲ, ಸುಖ ಸುಮ್ಮನೆ ಖರ್ಚಾಗ್ತಾ ಇದೆ, ಯಾವ ರೀತಿ ಖರ್ಚಾಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ, ಇದಕ್ಕೇನಾದರೂ ಸರಳವಾಗಿ ಮಾಡುವಂಥ ಪರಿಹಾರ ಏನಾದರೂ ಇದೆಯಾ ಅಂತ ಕೇಳಿದ್ರಿ. ಅಂಥವ್ರಿಗೋಸ್ಕರ ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಬಂದು ನಿಮಗೆ ಹೇಳಿದ್ವಲ್ವ, ಹಣದ ಸ್ಥಿರತೆ, ಸುಖ ಸುಮ್ಮನೆ ಖರ್ಚಾಗುವಂಥದ್ದು ಮತ್ತು ಹಣ ಸ್ಥಿರವಾಗಿ ನಿಲ್ಲದೆ ಇರುವಂಥದ್ದಕ್ಕೆ ಈ ಸರಳ ಪರಿಹಾರವನ್ನು ನೀವು ಮಾಡಬೇಕಾಗುತ್ತೆ. ಏನು ಮಾಡಬೇಕು? ಇಷ್ಟೇ, ಹುಣ್ಣಿಮೆ ದಿವಸ ಆಗಿರಬೇಕು. ಅದು ಭಾನುವಾರ ಬಂತು ಅಂದರೆ ಶ್ರೇಷ್ಠ, ಅಥವಾ ಯಾವುದೇ ಹುಣ್ಣಿಮೆ, ಇದನ್ನು ಪ್ರತಿ ತಿಂಗಳ ಹುಣ್ಣಿಮೆ ದಿನದಂದೇ ಈ ರೆಮಿಡೀಸ್ನ ಮಾಡ್ತಾ ಇರಬೇಕು. ಏನು ಮಾಡಬೇಕಪ್ಪ ಅಂದರೆ, ಒಂದು ಶುದ್ಧವಾದಂಥ ಐದು ಲವಂಗಗಳನ್ನು, ಶುದ್ಧ ಅಂದರೆ ಏನು ಕೇಳಿದ್ರೆ ಅಂದರೆ, ಒಂದು ಲವಂಗದಲ್ಲಿ ಮೇಲೆ ಬುಟ್ಟಿ ಥರ ಆಕಾರ ಇರುತ್ತೆ, ಅದು ಕಟ್ಟಾಗಿರಬಾರ್ದು, ಪೂರ್ಣವಾಗಿರುವಂಥ ಐದು ಲವಂಗ ಮತ್ತು ಸ್ವಲ್ಪ ಪಚ್ಚಕರ್ಪೂರವನ್ನು ಒಂದು ಪಾಕೆಟ್ ಥರ ಮಾಡಿ ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಬೇಕು. ಇದನ್ನು ಪ್ರತಿ ಹುಣ್ಣಿಮೆ ದಿನ ಮಾಡ್ತಾ ಇರಬೇಕು. ಏನು ಗುರುಗಳೇ ಇದು ಇಷ್ಟೇನಾ, ಇಷ್ಟು ಮಾಡಿದ್ರೆ ಸಾಕ? ಮಾಡಿ ನೋಡಿ. ಇವಾಗ ಹೇಳಿದಂಥ ಪರಿಹಾರನ ಮಾಡಿ ನೋಡಿ, ಅದ್ರ ಫಲನೂ ನೀವೇ ಸಮೇತ ನಮಗೆ ಮೆಸೇಜ್ ಮೂಲಕ ತಿಳಿಸಿ. ಇದನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಬೇಕು. ಇದನ್ನು ಪ್ರತಿ ಹುಣ್ಣಿಮೆ ದಿನ ಮಾಡ್ತಾ ಇರಬೇಕು. ಗುರುಗಳೇ ಹುಣ್ಣಿಮೆ ಹುಣ್ಣಿಮೆ ಮಾಡಬೇಕು, ಮತ್ತು ಹಳೇದನ್ನ ಏನು ಮಾಡಬೇಕು? ಹಳೇದನ್ನು ಯಾರು ತುಳಿದ ಇರುವಂಥ ಜಾಗ ಆಗಿರ್ಬೋದು, ಅಥವಾ ನಿಮಗೆ ನೀರೇನಾರ ಹತ್ರವಾಗಿತ್ತು ಅಂದರೆ ನದಿ, ಕೆರೆ, ಹಳ್ಳ ಈ ಥರ ನೀರಿರುವಂಥ ಜಾಗದಲ್ಲೂ ಹಾಕ್ಬೋದು. ನೀರಿಲ್ಲ ಅನ್ನೋ ಪಕ್ಷದಲ್ಲಿ ಯಾರು ತುಳಿದ ಇರುವಂಥ ಜಾಗದಲ್ಲಿ ಅದನ್ನು ಸೈಡಲ್ಲಿ ಇಡ್ಬೋದು. ಇದನ್ನು ಪ್ರತಿ ದಿವಸ ಪ್ರತಿ ಹುಣ್ಣಿಮೆ ದಿವಸ ಮಾಡ್ತಾ ಬನ್ನಿ. ಮೂರಿಂದ ನಾಲ್ಕು ತಿಂಗಳೊಳಗಡೆ ನಿಮ್ಮಲ್ಲಿ ಆಗುವಂಥ ಬದಲಾವಣೆ ಏನು ಸುಖ ಸುಮ್ಮನೆ ಖರ್ಚಾಗ್ತಾ ಇರುತ್ತಲ್ಲ ಅದೆಲ್ಲ ನಿಂತೋಗುತ್ತೆ. ಆರ್ಥಿಕ ಅರಿವು ಅಂದರೆ ಹಣದ ಆದಾಯದ ಮೂಲ ಹೆಚ್ಚಾಗುತ್ತೆ. ಈ ಎರಡು ಮಾತು ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.